ಇದರಲ್ಲಿ ಧರ್ಮ ಹುಡುಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಕೆಲವರು. ಈ ಬಿ ಜೆ ಪಿ ಅವರಿಗೆ ಇದೇ ಕೆಲಸ. ಇವರಿಗೆ ಎಣಗಳ ಮೇಲೆ ರಾಜಕಾರಣ ಮಾಡೋದು ಅಥವಾ ಈ ಥರ ಧರ್ಮದ ಆಧಾರದ ಮೇಲೆ ಬಡವರನ್ನ ಬೇಟೆ ಆಡೋದು, ಇದು ಇವರ ಜನ್ಮ, ಇವ್ರ ಜನ್ಮಕ್ಕೆ ಅಂಟಿರುವಂಥ ಒಂದು ರೋಗ ಇದು. ಕೋಟಿಗಟ್ಟಲೆ ನುಂಗಿ ನೀರು ಕುಡಿಯುವಂಥ ಈ ಜನ ಏನಿದ್ದಾರೆ ಅವ್ರನ್ನ ಮುಟ್ಟೋದಿಕ್ಕೆ ಸರ್ಕಾರದ ಬುಲ್ಡೋಜರ್ಗೂ ಸಾಧ್ಯ ಇಲ್ಲ ಅಥವಾ ಸರ್ಕಾರದ ವ್ಯವಸ್ಥೆಗೂ ಸಾಧ್ಯ ಇಲ್ಲ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ಬಡವರು ಬಂದು ಎಲ್ಲಿ ಮನೆ ಕಟ್ಕೋಬೇಕು? ಸದಾಶಿವನಗರದಲ್ಲಿ ಮನೆ ಕೊಡ್ತಾರ, ಡಾಲರ್ಸ್ ಕಾಲೋನಿಗಳಲ್ಲಿ ಮನೆಗಳು ಕೊಡ್ತಾರ? ಸರ್ಕಾರ ಪ್ರತಿ ಸಾರಿ ಹೇಳುತ್ತೆ, ನಾವು ಎಷ್ಟು ಲಕ್ಷ ಮನೆ ಕೊಡ್ತಾ ಇದೀವಿ, ಅಷ್ಟು ಲಕ್ಷ ಮನೆ ಕೊಡ್ತಾ ಇದೀವಿ ಅಂತೇಳಿ. ಆದರೆ ಎಲ್ಲಿ ಕೊಟ್ಟಿದೆ, ಯಾರಿಗೆ ಕೊಟ್ಟಿದೆ ಗೊತ್ತಿಲ್ಲ. ದೊಡ್ಡ ದೊಡ್ಡ ಜನ ಅಂತ ಹೇಳ್ಕೊಳ್ಳೋವಂಥವ್ರು, ಡೆವಲಪರ್ಸ್ಗಳು, ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟು ನಡೆಸುವಂಥವ್ರು ಎಷ್ಟು ಸರ್ಕಾರಿ ಜಮೀನುಗಳನ್ನು ನುಂಗಲಿಲ್ಲ? Kogilu ಇವತ್ತು ಒಂದು ಭೀಕರವಾದಂತಹ ಸ್ಮಶಾನ ಮೌನವನ್ನು ಅನುಭವಿಸ್ತಾ ಇದೆ. ಅಲ್ಲಿ ಬದುಕ್ತಾ ಇದ್ದಂಥ ಅನೇಕ ಶ್ರಮಜೀವಿಗಳ ಬದುಕು ಇವತ್ತು ಬೀದಿಗೆ ಬಿದ್ದಿದೆ. ಮಕ್ಕಳು, ಹೆಣ್ಮಕ್ಳು, ಹೆಂಗಸರು, ಗಂಡಸರು ಎಲ್ಲರೂ ಕೂಡ ಇವತ್ತು ಸಂಪೂರ್ಣವಾಗಿ ಇವತ್ತು ನಿರಾಶ್ರಿತರಾಗಿ ಇರುವಂಥದ್ದು ನಮಗೆಲ್ಲ ಕೂಡ ಗೊತ್ತಾಗಿರುವಂಥ ವಿಷಯ. ಇದು ಒಂದು ಕ್ರೂರ ಮಾನವ ಹಕ್ಕುಗಳ ಹತ್ಯೆ ಅಂತ ಹೇಳಿ ನಾವು ಇದನ್ನು ಕರಿಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಬದುಕುವ ಎಲ್ಲ ಜೀವಿಗಳಿಗೂ ವಾಸಿಸೋದಕ್ಕೆ ಒಂದು ಯೋಗ್ಯವಾದ ಮನೆಯನ್ನು ಕಟ್ಟಿಸ್ಕೊಡ್ಬೇಕು, ಶಿಕ್ಷಣ ಮತ್ತು ಆರೋಗ್ಯವನ್ನು ಕೊಡುವಂಥದ್ದು ಆ ಸರ್ಕಾರಗಳ ಆದ್ಯ ಕರ್ತವ್ಯ ಅಂತ ಹೇಳಿ ಈಗಾಗಲೇ ಸುಪ್ರೀಂ ಕೋರ್ಟು ತನ್ನ ತೀರ್ಪಲ್ಲಿ ಹೇಳಿದೆ. ಈಗ ಬಡವರು ಬಂದು ಎಲ್ಲಿ ಮನೆ ಕಟ್ಕೋಬೇಕು? ಸದಾಶಿವನಗರದಲ್ಲಿ ಮನೆ ಕೊಡ್ತಾರ, ಡಾಲರ್ಸ್ ಕಾಲೋನಿಗಳಲ್ಲಿ ಮನೆಗಳು ಕೊಡ್ತಾರ? ಎಲ್ಲಿ ಇವರು ಬದುಕಬೇಕಾಗತ್ತೆ? ತಮ್ಮ ಬದುಕನ್ನು ಕಂಡ್ಕೊಳ್ಳೋದಿಕ್ಕೆ, ತಮ್ಮ ಹಸಿವನ್ನು ಇಂಗಿಸ್ಕೊಳ್ಳೋದಿಕ್ಕೆ ಈ ಜನ ಬಂದು ಈ ರೀತಿ ತಮಗೆ ಎಲ್ಲೆಲ್ಲಿ ಮಾನ್ ಮನುಷ್ಯರು ಬದುಕಲಾರದಂಥ ಸ್ಥಳಗಳಲ್ಲಿ ಇವರು ಮನೆಗಳನ್ನು ಕಟ್ಕೊಳ್ತಾರೆ. ಸರ್ಕಾರ ಇಂಥವುಗಳನ್ನು ಗಮನಿಸಬೇಕು. ಸರ್ಕಾರ ಪ್ರತಿ ಸಾರಿ ಹೇಳುತ್ತೆ, ನಾವು ಎಷ್ಟು ಲಕ್ಷ ಮನೆ ಕೊಡ್ತಾ ಇದ್ದೀವಿ, ಅಷ್ಟು ಲಕ್ಷ ಮನೆ ಕೊಡ್ತಾ ಇದ್ದೀವಿ ಅಂತೇಳಿ. ಆದರೆ ಎಲ್ಲಿ ಕೊಟ್ಟಿದೆ, ಯಾರಿಗೆ ಕೊಟ್ಟಿದೆ ಗೊತ್ತಿಲ್ಲ. ಇವತ್ತು Kogilu ಅಲ್ಲಿ ಯಾರೋ ಕೆಲವರು ಇದರಲ್ಲಿ ಏನೋ ವ್ಯವಹಾರ ನಡೆಸಿದ್ದಾರೆ ಅನ್ನುವಂಥದ್ದು ಅದು ಸರ್ಕಾರ ಹೇಳುವಂಥ ಮಾತು ಇರಲಿ. ಆದರೆ ಈ ರೀತಿ ದೊಡ್ಡ ದೊಡ್ಡ ಜನ ಅಂತ ಹೇಳ್ಕೊಳ್ಳೋವಂಥವ್ರು, ಡೆವಲಪರ್ಸ್ಗಳು, ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟು ನಡೆಸುವಂಥವ್ರು ಎಷ್ಟು ಸರ್ಕಾರಿ ಜಮೀನುಗಳನ್ನು ನುಂಗಲಿಲ್ಲ?
ಅವ್ರನ್ನೆಲ್ಲ ಇವರು ತೆರವುಗೊಳಿಸಿದಾರಾ? ಅವರು ತೆರವುಗೊಳಿಸುವಂಥ ಸಾಮರ್ಥ್ಯ ಈ ಸರ್ಕಾರಗಳಿಗಿದೆಯಾ? ಯಾಕಂದರೆ ಬಡವರು ಬೇಗ ಇವರ ಇವ್ರಿಗೆ ಬಲಿಯಾಗ್ತಾರೆ. ಬಡವ್ರನ್ನ ಹೆಂಗ್ ಬೇಕಾದರೂ ಬಳಸ್ಕೊಳ್ಬೋದು. ಅವ್ರನ್ನ ಎಷ್ಟು ಅವರ ಅವರ ದೇಹಗಳ ಮೇಲೆ, ಅವರ ಮನೆಗಳ ಮೇಲೆ ಯಾವಾಗ ಬೇಕಾದರೂ ಇವರು ಬುಲ್ಡೋಜರ್ಗಳನ್ನು ಹರಿಸ್ಬೋದು. ಆದರೆ ಕೋಟಿಗಟ್ಟಲೆ ನುಂಗಿ ನೀರು ಕುಡಿಯುವಂಥ ಈ ಜನ ಏನಿದ್ದಾರೆ ಅವ್ರನ್ನ ಮುಟ್ಟೋದಿಕ್ಕೆ ಸರ್ಕಾರದ ಬುಲ್ಡೋಜರ್ಗೂ ಸಾಧ್ಯ ಇಲ್ಲ ಅಥವಾ ಸರ್ಕಾರದ ವ್ಯವಸ್ಥೆಗೂ ಸಾಧ್ಯ ಇಲ್ಲ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇವತ್ತು ಕಳೆದ ಆ ಡೆಮಾಲಿಷನ್ ಆದಾಗಿನಿಂದ ಇವತ್ತು ಆ ಜನ ಅಲ್ಲಿ ಇವತ್ತು ಬೀದಿ ಮೇಲೆ ಇದ್ದಾರೆ. ಮುಖ್ಯಮಂತ್ರಿಗಳು ನಾವು ಅವರಿಗೆ ಮನೆಗಳನ್ನು ಕಲ್ಪಿಸ್ಕೊಡ್ತೀವಿ, ಯಾರ್ಯಾರು ಅಲ್ಲಿ ನಿರ್ವಸಿತರಿದ್ದಾರೆ ಅವರಿಗೆ ಕಲ್ಪಿಸ್ಕೊಡ್ತೀನಿ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಮತ್ತು ಸಭೆಯನ್ನು ಕೂಡ ಮಾಡಿದ್ದಾರೆ. ಅದನ್ನು ನಾವು ಸ್ವಾಗತಿಸೋಣ. ಆದರೆ ಆಗಿದ್ದಾದರೂ ಏನು, ಇದರಲ್ಲಿ ಧರ್ಮ ಹುಡುಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಕೆಲವರು. ಈ ಬಿ ಜೆ ಪಿಯವರಿಗೆ ಇದೇ ಕೆಲಸ, ಇವರಿಗೆ ಎಣಗಳ ಮೇಲೆ ರಾಜಕಾರಣ ಮಾಡೋದು ಅಥವಾ ಈ ಥರ ಧರ್ಮದ ಆಧಾರದ ಮೇಲೆ ಬಡವರನ್ನು ಬೇಟೆ ಆಡೋದು, ಇದು ಇವರ ಜನ್ಮ, ಇವ್ರ ಜನ್ಮಕ್ಕೆ ಅಂಟಿರುವಂಥ ಒಂದು ರೋಗ ಇದು. ಅಲ್ಲಿ ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ವಯಸ್ಸಾದವರಿದ್ದಾರೆ, ಅವ್ರ ಬಗ್ಗೆ ಕರುಣೆ ಇಲ್ಲ ಇವರಿಗೆ. ಅವ್ರು ಎಲ್ಲೆಲ್ಲೋ ಬಂದಿದ್ದಾರೆ, ಎಲ್ಲ ಈಗ ಬಡವರು ಬರ್ತಾರೆ, ಬಡವರು ಎಲ್ಲ ದಿಕ್ ಅವ್ರು ಬರೋದೇ ಬದುಕೋ ದಿಕ್ಕಾಗಿ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡೋದು ಮತ್ತು ಆಗ್ರಹ ಮಾಡೋದು, ಕೂಡಲೇ ಆ ಒಂದು ನಿರ್ಗತಿಕ ಸಮುದಾಯ ಅಲ್ಲಿ ಏನಿದೆ, ಬದುಕ್ತಾ ಇದ್ದಂಥ ಜೀವಗಳನ್ನು ಇವತ್ತು ಹೊರಗಡೆ ಹಾಕಿದ್ದಾರಲ್ಲ, ಅಂಥವ್ರಿಗೆ ಕೂಡಲೇ ಸೂರನ್ನು ಕಲ್ಪಿಸ್ಕೊಡ್ಬೇಕು. ಇದರಲ್ಲಿ ಧರ್ಮ ಹುಡುಕೋದು, ಜಾತಿ ಹುಡುಕೋದು ಕೆಲಸವನ್ನು ಬಿಡಬೇಕು. ಸರ್ಕಾರ ಅನ್ನುವಂಥದ್ದು ಅದು ಒಂದು ಜಾತ್ಯತೀತ, ಒಂದು ನಿರಪೇಕ್ಷ ಅದು. ಅದಕ್ಕೆ ಯಾವುದೇ ಒಂದು ಈ ರೀತಿಯ ಭಾವನೆಗಳು ಇರೋದಿಲ್ಲ ಅಂತ ಹೇಳಿ ನಾನಾದರೂ ನಂಬ್ಕೊಂಡಿದ್ದೀನಿ. ಆ ಕಾರಣಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ದಾಖಲೆ ಮುರಿತಾ ಇದ್ದಾರೆ, ಸಂತೋಷ. ಆದರೆ ಇದು ಈ ಯಾರು ಇವ ಇವತ್ತು ತಮ್ಮ ಬದುಕನ್ನು ಕಳ್ಕೊಂಡಿದ್ದಾರೆ ಅಂಥವರ ಬದುಕನ್ನು ಮತ್ತೆ ಪುನರ್ ಸ್ಥಾಪಿಸುವ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಹಾಗೇನೆ ವಸತಿ ಸಚಿವರು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಕೂಡಲೇ ಆ ಜನಕ್ಕೆ ಅವರಿಗೆ ಕೂಡಲೇ ಬದುಕುವಂಥ, ಅವರ ನೆತ್ತಿ ಮೇಲೆ ಒಂದು ಸೂರನ್ನು ಕಲ್ಪಿಸುವಂಥ ಕೆಲಸವನ್ನು ಮಾಡಬೇಕು. ಸರ್ಕಾರದ ಇಚ್ಛಾಶಕ್ತಿ ಮುಖ್ಯ ಇಲ್ಲಿ. ಯಾರ್ಯಾರೋ ಬೊಗಳ್ತಾರೆ, ಏನೇನೋ ಹೇಳ್ತಾರೆ ಅನ್ನೋದ್ರ ಕಡೆ ಗಮನ ಕೊಡಬಾರ್ದು. ಅಲ್ಲಿ ಮೊದಲಿಗೆ ಬಡವರನ್ನ ನೋಡಬೇಕು, ಅವರ ಬಡವರ ಬದುಕನ್ನು ನೋಡಬೇಕು.
ಅಷ್ಟೇ ಮುಖ್ಯ ಆಗಬೇಕೇ ಹೊರತು ಇಲ್ಲಿ ನಮ್ಮ ಈ ಕೊಳಕು ಧರ್ಮದ ಕಣ್ಣಿನಿಂದ ಆ ಬಡವರನ್ನು ನೋಡುವ ಕೆಲಸ ಆಗಬಾರ್ದು. ಈ ಒಂದು ವಿಚಾರವನ್ನು ದಲಿತ ಸಂಘರ್ಷ ಸಮಿತಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ಸಂದರ್ಭದಲ್ಲಿ ಅವರಿಗೆ ಮನವಿ ಮಾಡ್ತೇವೆ. ತಾವು ಕೂಡಲೇ ಆ ಯಾರು ನೊಂದ ಜನ ಇದ್ದಾರೆ, ಆ ಬಡವರು ಏನಿದ್ದಾರೆ, ಅವರ ಅವರಿಗೆ ಒಂದು ಕೂಡಲೇ ವಸತಿ ಕಲ್ಪಿಸುವ ಒಂದು ಸೂರನ್ನು ಒದಗಿಸುವ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಸರ್ಕಾರವನ್ನು ನಾನು ಈಗ ಒತ್ತಾಯ ಮಾಡ್ತಾ ಇದ್ದೇನೆ.